ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಆರಾಮಾಗಿದ್ದೀನಿ, ನೀವು ಕೂಡ ಆರಾಮಾಗಿದ್ದೀರಾ ಅಂತ ನಾನು ಅನ್ಕೋತೀನಿ. ಇವತ್ತಿನ ಸ್ಪೆಷಲ್ ಏನಪ್ಪ ಅಂದರೆ ಒತ್ತು ಶ್ಯಾವಿಗೆ ಜೊತೆಗೆ ಖಾರ ಇಷ್ಟಪಡೋರಿಗೆ ನಾಟಿ ಕೋಳಿ ಸಾಂಬಾರು, ಸಿಹಿ ಇಷ್ಟಪಡೋರಿಗೆ ಕಾಯಿ ಹಾಲು. ಇದನ್ನೆಲ್ಲ ನಾನು ನಾನು ಹೇಗೆ ತಯಾರು ಮಾಡ್ತೀನಿ, ಮಾಡುವ ವಿಧಾನ ಯಾವ ಥರ ಇರುತ್ತೆ ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಅಕ್ಕಿನ ಚೆನ್ನಾಗಿ ತೊಳೆದು ಒಂದು ಮೂರ್ನಾಲ್ಕು ಗಂಟೆ ಟೈಮು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿದ್ದೀನಿ. ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿದ್ರೆ ನಮಗೆ ಮಿಕ್ಸಿ ಮಾಡ್ಕೊಳ್ಳೋಕ್ಕೆ ಚೆನ್ನಾಗಾಗುತ್ತೆ. ಸೊ ಅದನ್ನು ತಂದು ಸ್ವಲ್ಪ ತರಿ ತರಿ ಮಾಡ್ಕೊಬೇಕು. ಅದಕ್ಕಾಗಿ ನಾನಿಲ್ಲಿ ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಪೂರ್ತಿ ತರಿ ತರಿ ಆಗಬಾರ್ದು, ಉಪ್ಪಿಟ್ಟು ಮಾಡೋ ಹದದಲ್ಲಿ ಇದ್ದರೆ ಸಾಕು ಇದು. ಸೊ ನೋಡಿ, ಈಗ ಇದು ತರಿ ರೆಡಿಯಾಗಿದೆ. ಈ ರೆಡಿಯಾಗಿರೋ ತರಿನ ನಾನೇನು ಮಾಡ್ತೀನಿ, ಒಂದು ಕಡೆ ಬಿಸಿನೀರನ್ನ ಕಾಯೋಕೆ ಇಟ್ಕೊತೀನಿ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಜೊತೆಗೆ ಅಕ್ಕಿ ತರಿನೂ ಕೂಡ ನಾನಿಲ್ಲಿ ಹಾಕೋತಾ ಇದ್ದೀನಿ. ತರಿ ಅಂದರೆ ಕಡುಬಿಗೆ ಸ್ವಲ್ಪ ದಪ್ಪ ತರಿ ಬರುತ್ತೆ, ಇದು ಶಾವಿಗೆ ಮಾಡೋಕ್ಕಾದರೆ ಸ್ವಲ್ಪ ಸಣ್ಣ ತರಿ ಬರುತ್ತೆ, ಎರಡು ನೋಡ್ಕೊಬೇಕು. ಇನ್ನೊಂದು ಕಡೆ ಹಬೆಯಲ್ಲಿ ನಾವು ಅದನ್ನು ಬೇಯಿಸ್ಬೇಕಾಗಿರೋದ್ರಿಂದ ಇಡ್ಲಿ ಪಾತ್ರೆನೂ ಕೂಡ ನಾನಿಲ್ಲಿ ಬಿಸಿ ಆಗೋಕ್ಕೆ ಇಟ್ಕೊತಾ ಇದ್ದೀನಿ. ಎರಡು ಸೇಮ್ ಟೈಮಲ್ಲಿ ಸ್ವಲ್ಪ ಬೇಗ ಕ್ವಿಕ್ಕಾಗಿ ಆಗುತ್ತೆ ಅನ್ನೋ ಕಾರಣಕ್ಕೆ. ನೋಡಿ, ಈಗ ನಾನು ಎಲ್ಲ ಅಕ್ಕಿ ತರಿನ ಇದಕ್ಕೆ ಹಾಕಿ ಒಂದು ಹದಕ್ಕೆ ತಂದಿದ್ದೀನಿ. ಇದು ಕೈಗೆ ಅಂಟಬಾರ್ದು, ಆಗ ನಮಗೆ ಹಿಟ್ಟು ರೆಡಿಯಾಗಿದೆ ಅಂತ ಅರ್ಥ. ಇದನ್ನು ಏನು ಮಾಡ್ತೀನಿ, ತಣ್ಣಗಾಗೋಕ್ಕೂ ಮುಂಚೆನೇ ಉಂಡೆಗಳನ್ನ ಕಟ್ಕೊಬೇಕಾಗತ್ತೆ. ತಣ್ಣಗಾದ್ಮೇಲೆ ಉಂಡೆ ಕಟ್ಟೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ನಮ್ಮ ಗುಂಡ ನೋಡಿ, ಅವ್ನು ಬೇಯಿಸಿರೋದು ಬೇಡವಂತೆ, ಅವನಿಗೆ ಇದನ್ನೇ ಕೊಡಿ ಅಂತ ಕೇಳ್ತಾ ಇದ್ದಾನೆ. ಇದರಲ್ಲೇ ಹೊಟ್ಟೆ ತುಂಬಿಸ್ಕೊಂಡ್ಬಿಡ್ತಾನೆ ಅವನು. ಸೊ ನೋಡಿ, ಈ ಥರ ಶೇಪಲ್ಲಿ ನಾವು ಮಾಡ್ಕೊಬೇಕಾಗತ್ತೆ ಉಂಡೆನ. ಎಲ್ಲನೂ ಅದೇ ಥರ ಮಾಡಿಕೊಂಡು ನಾನು ಈಗ ಇಡ್ಲಿ ಪಾತ್ರೆ ಏನು ಬಿಸಿ ಆಗೋಕೆ ಇಟ್ಟಿದ್ದೆ ಅದರಲ್ಲಿ ಜೋಡಿಸ್ತಾ ಇದ್ದೀನಿ. ಈಗ ಅದು ಆಗಿದೆ. ಒಂದ್ಸಲಿ ಮುಟ್ಟಿ ನೋಡಬೇಕು, ಅದು ಕೈಗೆ ಅಂಟೋದು ಆ ಥರ ಎಲ್ಲ ಏನೂ ಆಗಿಲ್ಲ ಅಂದರೆ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಇನ್ ಕೇಸ್ ಕೈಗೆ ಅಂಟೋದೆಲ್ಲ ಆದರೆ ಮತ್ತೆ ಬೇಯಿಸ್ಬೇಕು. ಸೊ ಶಾವಿಗೆ ಒರಳು ನಾನು ಹೊಸ್ದಾಗಿ ತರಿಸ್ಕೊಂಡೆ. ನಮ್ಮನೇಲಿ ಶಾವಿಗೆ ಒರಳು ಇರಲಿಲ್ಲ. ಶಾವಿಗೆ ಇಷ್ಟ ಅಂದಮೇಲೆ ಅದನ್ನು ಮಾಡೋದು ಇಲ್ಲ ಅಂದರೆ ಹೇಗೆ, ಅದಕ್ಕೇ ಹೊಸದೇ ತರಿಸ್ದೆ, ಪದೇ ಪದೇ ಏನು ಇನ್ನೊಬ್ರ ಹತ್ರ ಕೇಳ್ಕೊಳ್ಳೋದು ಅನ್ನೋ ಕಾರಣಕ್ಕೆ. ಸೊ ಫಸ್ಟ್ ಟೈಮು ನಮ್ಮನೇಲಿ ನಾನು ಶಾವಿಗೆನ ರೆಡಿ ಮಾಡಿದೆ. ಸೊ ಫಸ್ಟ್ ಟೈಮ್ ಆಗಿರೋದ್ರಿಂದ ನಾನು ಸ್ವಲ್ಪನೇ ಅಕ್ಕಿ ತರಿ ಮಾಡ್ಕೊಂಡಿದ್ದಿದ್ದು. ಯಾಕಂದರೆ ಹೆಂಗೆ ಬರುತ್ತೋ ಏನೋ, ಚೆನ್ನಾಗಿ ಆಗದೆ ಹೋದರೆ ಎಲ್ಲನೂ ವೇಸ್ಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಸ್ವಲ್ಪ ಮಾಡಿಕೊಂಡೆ. ಬಟ್ ತುಂಬ ಚೆನ್ನಾಗಾಯಿತು. ಸೊ ಇದೇ ಥರ ಎಲ್ಲ ಉಂಡೆಗಳನ್ನು ಕೂಡ ನಾವು ಶಾವಿಗೆನ ಒತ್ಕೋಬೇಕಾಗತ್ತೆ. ಮತ್ತು ಉಂಡೆ ಬಿಸಿ ಇರುವಾಗಲೇ ನಾವು ಒತ್ಕೊಬೇಕು, ತಣ್ಣಗಾದ ಮೇಲೆ ಒತ್ತೋಕ್ಕೆ ಕಷ್ಟ ಆಗತ್ತೆ. ಇದ್ರ ಜೊತೆಗೆ ನಾನಿಲ್ಲಿ ನಾಟಿ ಕೋಳಿ ಸಾಂಬಾರನ್ನ ರೆಡಿ ಮಾಡ್ತಾಯಿದ್ದೀನಿ. ಮಸಾಲೆ ಎಲ್ಲ ಹಾಕಿ ರೆಡಿ ಮಾಡಿ ಕುಕ್ಕರ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಇದು ಒಂದು ಮೂರು ವಿಷಲ್ ನಾಲ್ಕು ವಿಷಲ್ ಬಂದರೆ ಸಾಕು. ಸೊ ನಾಲ್ಕು ವಿಷಲ್ ಐದು ವಿಷಲ್ ಆಗೋಯ್ತು, ತುಂಬ ಬೆಂದೋಗ್ಬಿಟ್ಟಿತ್ತು. ಸೊ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಾಗಿತ್ತು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ. ಸೊ ಯೂಶ್ವಲಿ ಖಾರ ಇಷ್ಟಪಡೋರು ಶಾವಿಗೆ ಜೊತೆಗೆ ನಾಟಿ ಕೋಳಿ ಸಾಂಬಾರನ್ನೇ ಚೂಸ್ ಮಾಡ್ತಾರೆ. ಸಿಹಿ ಇಷ್ಟಪಡೋರು ಕಾಯಿ ಹಾಲನ್ನೇ ಚೂಸ್ ಮಾಡ್ತಾರೆ. ನಾಟಿ ಕೋಳಿ ಸಾಂಬಾರು ನನಗೆ ಖಾರ ಇಷ್ಟ ಅಂದ್ಬಿಟ್ಟು ನಾನು ನಾಟಿ ಕೋಳಿ ಸಾಂಬಾರಲ್ಲಿ ಟ್ರೈ ಮಾಡಿದೆ, ತುಂಬ ಚೆನ್ನಾಗಾಗಿತ್ತು. ಇನ್ನು ಮದನು ಕಾಯಿ ಹಾಲಲ್ಲೇ ಟ್ರೈ ಮಾಡ್ತೀನಿ, ಅವ್ರಿಗೆ ಕಾಯಿ ಹಾಲಂದರೆ ಇಷ್ಟ ಅಂದ್ಬಿಟ್ಟು ಕಾಯಿ ಹಾಲಲ್ಲಿ ಟ್ರೈ ಮಾಡ್ತಾಯಿದ್ರು. ಅದೂ ಕೂಡ ತುಂಬ ಚೆನ್ನಾಗಾಗಿತ್ತು. Because ಕಾಯಿ ಹಾಲನ್ನ ಮದನ್ನೇ ಪ್ರಿಪೇರ್ ಮಾಡಿದ್ದು ಇವತ್ತು ನಮ್ಮನೇಲಿ. ನಮ್ಮನೇಲಿ ಏನು ಕೆಲಸಕ್ಕೆ ಹೆಲ್ಪ್ ಮಾಡದೇ ಇದ್ರೂ ಅಡುಗೆ ಕೆಲಸಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡಿಕೊಡ್ತಾರೆ. ಸೊ ಈ ವಿಡಿಯೋ ನಿಮಗೆಲ್ಲ ಖಂಡಿತ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇದೇ ಥರ ಇನ್ನೊಂದು ವಿಡಿಯೋದಲ್ಲಿ ನಾನು ಸಿಗ್ತೀನಿ. ಬಾಯ್.